ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ, ಆನ್ಲೈನಲ್ಲಿ ಸ್ಯಾರಿ ಬಿಸ್ನೆಸ್ಸನ್ನು ಯಾವ ಥರ ಮಾಡ್ಬೋದು, ಹೆಣ್ಮಕ್ಳಿಗೆಲ್ಲ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಅದರಲ್ಲೂ ನೀವು ಸ್ಮಾಲ್ ಸಿಟಿಯಲ್ಲಿದ್ದೀರಾ ಅಥವಾ ಹಳ್ಳಿಗಳಲ್ಲಿದ್ದೀರಾ ಅಂದರೆ ಈ ಬಿಸ್ನೆಸ್ನ ನೀವು ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ಯಾವ ಥರ ಮಾಡ್ಬೋದು ಅಂತ ನಾನು ನಿನ್ನೆ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ಹೇಳಿದ್ದೆ. ಅದು ಯಾರು ನೋಡಿಲ್ಲ ಇನ್ನು ನೋಡ್ಕೊಂಡು ಬನ್ನಿ. ಇವತ್ತಿನ ವಿಡಿಯೋದಲ್ಲೂ ಕೂಡ ಅದರ ನೆಕ್ಸ್ಟ್ ಪಾರ್ಟನ್ನು ಹೇಳ್ತಾ ಇದ್ದೀನಿ. ಆನ್ಲೈನಲ್ಲಿ ಯಾವ ಥರ ಬಿಸ್ನೆಸ್ಸನ್ನು ಮಾಡ್ಕೋಬೋದು, ಯಾವ ಥರ ದುಡ್ಡನ್ನು ಗಳಿಸ್ಬೋದು ಹೆಣ್ಮಕ್ಳು ಮನೆಯಲ್ಲಿ ಅಂತ. ಈಗ ತುಂಬ ಜನ ಎಲ್ಲ ನಿಮಗೆ ಯೂಟ್ಯೂಬಲ್ಲಿ ತುಂಬ ಜನ ವೀಡಿಯೋಸ್ನ ಮಾಡಿದ್ದಾರೆ, ನೋಡಿರ್ಬೋದು ಕೆಲವೊಬ್ಬರು ಮಾಡಿರೋ ವೀಡಿಯೋಸ್ಗಳನ್ನ. ಏನಂತ ಅಂದರೆ ಮೀಶೋದಿಂದ ತರಿಸ್ಕೊಂಡ್ಬಿಟ್ಟು ಅಥವಾ ಮೀಶೋದಲ್ಲಿ ಅಥವಾ 101 ಆ್ಯಪ್ಗಳಲ್ಲೆಲ್ಲ ತರಿಸ್ಕೊಂಡು ನೀವು ಅದನ್ನು ರೀಸೇಲ್ ಮಾಡ್ಕೊಂಡು ಮಾರ್ಜಿನ್ ಇಟ್ಕೊಂಡು ರೀಸೇಲ್ ಮಾಡ್ಬೋದು. ಆ ಥರ ಸೇಲ್ ಎಲ್ಲ ಮಾಡಿ ಬಿಸ್ನೆಸ್ನ ಮಾಡ್ಬೋದು, ನೀವು ತಿಂಗಳಿಗೆ ಅಷ್ಟು ಗಳಿಸ್ಬೋದು, ಇಷ್ಟು ಗಳಿಸ್ಬೋದು ಅಂತ ಎಲ್ಲ ಹೇಳ್ತಾರೆ. ಅದೆಲ್ಲ ಆಗೋದಿಲ್ಲ. ಯಾಕಂದರೆ ಎಲ್ಲರೂ ಬುದ್ಧಿವಂತರು, ಎಲ್ಲರಿಗೂ ಕೂಡ ಆನ್ಲೈನ್ ಶಾಪಿಂಗ್ ಗೊತ್ತು. ಅವರೇ ಡೈರೆಕ್ಟಾಗಿ ಹೋಗಿ ಅವರೇ ಆರ್ಡ್ರ್ ಮಾಡಿಕೊಂಡು ಅವರೇ ತರಿಸ್ಕೊತಾರೆ. ಇಲ್ಲಿ ಯಾರೂ ಅಷ್ಟು ದಡ್ಡರು ಇಲ್ಲ ಈಗಿನ ಕಾಲದಲ್ಲಿ. ತುಂಬ ಅದು ಎಲ್ಲರಿಗೂ ಗೊತ್ತು. ಆದ್ರೂ ಕೂಡ ತುಂಬ ಜನ ವೀಡಿಯೋಸ್ ಮಾಡಿರ್ತಾರೆ ಅದ್ರ ಬಗ್ಗೆ. ನೀವು ಆನ್ಲೈನಲ್ಲಿ ಮೀಶೋದಲ್ಲೆಲ್ಲ ತರಿಸ್ಕೊಂಡು ನೀವು ಮಾರ್ಜಿನ್ ಇಟ್ಕೊಂಡು ನೀವು ದುಡ್ಡು ಗಳಿಸ್ತೀನಿ ಅಂತಂದರೆ ಅದು ನಿಜವಾಗ್ಲೂ ಆಗೋದಿಲ್ಲ. ಅದ್ರ ಬದಲು ನೀವೇ ಡೈರೆಕ್ಟಾಗಿ ಕೆಲವೊಂದು ಸೋಷಿಯಲ್ ಮೀಡಿಯಾ ಮುಖಾಂತರ ನೀವು ಕೂಡ ಬಿಸ್ನೆಸ್ಸನ್ನು ಮಾಡ್ಕೋಬೋದು. ಈಗ ನೋಡ್ತಾ ಇರ್ಬೋದು ನೀವು, ತುಂಬ ಜನ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಎಲ್ಲರೂ ಒಂದು ಸ್ಯಾರಿ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅವರೆಲ್ಲನೂ ನಿಜವಾಗ್ಲೂ ಒಂದು ಏನು ಶಾಪ್ನ ಹಾಕ್ಕೊಂಡು ಮತ್ತು ಅದ್ರ ಜೊತೆಗೆ ಈಗ ಯೂಟ್ಯೂಬರ್ಸ್ ಇರ್ತಾರೆ, ಅವ್ರದ್ದೇ ಆದ ಒಂದು ಯೂಟ್ಯೂಬ್ ಚಾನಲ್ ಇರುತ್ತೆ, ಅವ್ರದ್ದೇ ಒಂದಷ್ಟು ಫಾಲೋವರ್ಸ್ ಇರ್ತಾರೆ. ಮತ್ತು ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲೆಲ್ಲ ಇರೋದ್ರಿಂದ ತುಂಬ ಈಸಿಯಾಗಿ ಅವರು ಅವರ ಬಿಸ್ನೆಸ್ಸನ್ನು ಮಾಡ್ಕೋಬೋದು. ಅದೇ ಥರ ಕೂಡ ನೀವು ಕೂಡ ಮಾಡ್ಕೋಬೋದು. ಈ ಮೀಶೋ 101 ಇದರಿಂದ ಎಲ್ಲ ದುಡ್ಡನ್ನು ಗಳಿಸೋಕ್ಕೆ ಚಾನ್ಸೇ ಇಲ್ಲ. ನೀವು ಬೇಕಿದ್ದರೆ ರೀಸೇಲ್ ನಿಮ್ಮ ಪ್ರಾಡಕ್ಟನ್ನೇ ನೀವು ರೀಸೇಲ್ ಮಾಡ್ಬೋದು ಮೀಶೋ ಆ್ಯಪಲ್ಲಿ. ಬಟ್ ಅಲ್ಲಿಂದ ನೀವು ಮಾರ್ಜಿನೆಲ್ಲ ಇಟ್ಕೊಂಡು ನೀವು ದುಡ್ಡು ಗಳಿಸ್ತೀನಿ, ದುಡ್ಡು ಗಳಿಸ್ತೀನಿ ಅಂತ ಅಂದರೆ ಖಂಡಿತ ಅದೆಲ್ಲ ಆಗೋದಿಲ್ಲ, ಅದೆಲ್ಲರಿಗೂ ಗೊತ್ತು. ಅದ್ರ ಬದಲು ನೀವು ಒಂದು ನಿಮ್ಮ ಈಗ ಎಲ್ಲರೂ ಸೋಷಿಯಲ್ ಮೀಡಿಯಾ ಯೂಸ್ ಮಾಡೇ ಮಾಡ್ತಾರೆ. ಅದರಲ್ಲೂ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಅಥವಾ ಯೂಟ್ಯೂಬ್ ಚಾನಲ್. ಮನೆಗೆ ಒಬ್ಬೊಬ್ಬರು ಯೂಟ್ಯೂಬರ್ಸ್ ಇದ್ದಾರೆ. ಈಗ ಎಲ್ಲರೂ ಯೂಟ್ಯೂಬ್ ಚಾನಲ್ ಮಾಡ್ತಿರ್ತಾರೆ, ಎಲ್ಲರೂ ಇನ್ಸ್ಟಾಗ್ರಾಮ್ನ ಯೂಸ್ ಮಾಡ್ತಿರ್ತಾರೆ. ಅಂಥವರೆಲ್ಲ ಈಸಿಯಾಗಿ ನೀವು ಏನು ಸೀರೆಗಳನ್ನೆಲ್ಲ ತೊಗೊಂಡು ಬಂದು ಆರಾಮಾಗಿ ಮಾರ್ಕೆಟಿಂಗ್ ಆರಾಮ್ ಸರಿಯಾಗಿ ಏನು ಸೀರೆ ಬಿಸ್ನೆಸ್ಸನ್ನು ಮಾಡ್ಕೋಬೋದು. ಓಕೆನಾ? ಇದು ಬೆಸ್ಟ್ ಐಡಿಯಾ. ಯಾಕಂದರೆ ಹಳ್ಳಿಗಳಲ್ಲಿ ಇರ್ತೀರಾ ಅಥವಾ ಸಣ್ಣ ಸಣ್ಣ ಸಿಟಿಗಳಲ್ಲಿ ಇರ್ತೀರಾ, ಅಥವಾ ನಿಮಗೊಂದು ಬಿಸ್ನೆಸ್ ಮಾಡೋ ಐಡಿಯಾ ಬೇಕು ಅಂತಂದರೆ ಈ ಪ್ಲ್ಯಾಟ್ಫಾರ್ಮ್ನ ಭಾಳ ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ಓಕೆನಾ? ಈಗ ನಾವು ಮಾಡೋಣ ಅಂತಂದರೆ ಖಂಡಿತ ಆಗೋದಿಲ್ಲ. ಯಾಕಂದ್ರೆ ನಾವಿರೋದು ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ ನಿಮಗೆ ಗೊತ್ತೇ ಇರುತ್ತೆ, ಹತ್ರದಲ್ಲೇ ಮಾಲ್ಗಳಿರುತ್ತೆ, ಚಿಕ್ಕ ಚಿಕ್ಕ ಏನು ಮಾರ್ಕೆಟ್ಗಳೆಲ್ಲ ಹತ್ರನೇ ಇರುತ್ತೆ. ಅಲ್ಲೆಲ್ಲ ಬಿಸ್ನೆಸ್ ಮಾಡೋದು ಅಷ್ಟು ಕಷ್ಟ. ಬಟ್ ನೀವು ಬೇರೆ ಸಿಟೀಲಿದ್ದೀರಾ ಅಂತಂದರೆ ಖಂಡಿತ ನೀವು ಈ ಬಿಸ್ನೆಸ್ಸನ್ನು ಮಾಡ್ಕೋಬೋದು. ಓಕೆನಾ?
ಆ್ಯಂಡ್ ತುಂಬ ಜನ ನೀವು ನೋಡ್ತಾ ಇರ್ಬೋದು, ಯೂಟ್ಯೂಬರ್ಸ್ ಎಲ್ಲರೂ ಕೂಡ ಈಗ ಸ್ಯಾರಿ ಬಿಸ್ನೆಸ್ಸನ್ನು ತುಂಬ ಚೆನ್ನಾಗಿ ಮಾಡ್ತಿರ್ತಾರೆ. ಅವ್ರ ಸೀರೆನ ಎಲ್ಲಿಂದ ತರಿಸ್ಕೊತಾರೆ, ಮಾರ್ಜಿನ್ನ ಹೇಗೆ ಇಟ್ಕೊಳ್ಳೋದು, ಹೇಗೆ ಅವರು ಕೊರಿಯರ್ನ ಮಾಡ್ತಾರೆ, ಮತ್ತು ಹೇಗೆ ಲಾಭನ ತಗೋತಾರೆ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಮಾರ್ಜಿನನ್ನು ಯಾವ ಥರ ಇಟ್ಕೊತಾರೆ, ಯಾವ ಥರ ಸೇಲ್ ಮಾಡ್ತಾರೆ ಅಂತ ನಿಮಗೆ ಡೆಫಿನೆಟ್ಲಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? ಒಂದೇ ವೀಡಿಯೋದಲ್ಲಿ ಎಲ್ಲನೂ ಕನ್ಫ್ಯೂಷನ್ ಆಗುತ್ತೆ ಮತ್ತು ಲೆಂತಿ ಆಗುತ್ತೆ ವಿಡಿಯೋ, ತುಂಬ ಕ್ಲಿಯರಾಗಿ ಗೊತ್ತಾಗೋದಿಲ್ಲ. ಸೊ ಈ ಥರ ಬಿಸ್ನೆಸ್ಸನ್ನು ನೀವು ಖಂಡಿತ ಮಾಡ್ಕೋಬೋದು. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್, ಅದಕ್ಕೋಸ್ಕರ ನಾನು ವೀಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಪ್ಲೀಸ್ ನೋಡ್ತಾ ಇರೋರು ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಓಕೆನಾ? ಈ ಪ್ಲ್ಯಾಟ್ಫಾರ್ಮ್ ತುಂಬ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಈಗ ಎಲ್ಲರೂ ಕೂಡ ಸ್ಯಾರಿಗಳನ್ನ ಅಂದರೆ ಸೀರೆಗಳನ್ನ ಅಂದರೆ ಹೆಣ್ಮಕ್ಳು ಎಷ್ಟು ಇಷ್ಟ ಇರುತ್ತೆ ಅಂತ ಎಲ್ಲರಿಗೂ ಗೊತ್ತಿರುತ್ತಲ್ಲ. ಸೊ ಎಲ್ಲರೂ ಚೆನ್ನಾಗಿತ್ತು ಅಂದರೆ ಯಾರೂ ಕೂಡ ದುಡ್ಡಿಗೆ ಹಿಂದೆ ಮುಂದೆ ನೋಡೋದಿಲ್ಲ, ಎಷ್ಟನ್ನ ಆಗಲಿ ಚೆನ್ನಾಗಿದೆಯಲ್ಲ ಅಂತ ತೊಗೊಂಡೇ ತೊಗೊತಾರೆ. ಅಂಥವ್ರು ಇರೋ ಟೈಮ್ನಲ್ಲಿ ನಾವು ಅದನ್ನು ಈ ಥರ ಮುಖಾಂತರ ನಾವು ಯೂಸ್ ಮಾಡ್ಕೋಬೋದು. ಮನೆಯಲ್ಲೇ ಕೂತ್ಕೊಂಡು ನೀವು ಕೊರಿಯರ್ ಮುಖಾಂತರ ಕೂಡ ನೀವು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಕೋಬೋದು. ಅದಕ್ಕೆ ನಿಮಗೆ ಬೇಕಾಗಿರೋದು ಒಂದು ಫೇಸ್ಬುಕ್ ಇಲ್ಲಾಂದರೆ ಇನ್ಸ್ಟಾಗ್ರಾಮ್. ಇನ್ಸ್ಟಾಗ್ರಾಮ್ ಅಂತೂ ಎಲ್ಲರೂ ಯೂಸ್ ಮಾಡೇ ಮಾಡ್ತಾರೆ, ಎಂಥವ್ರಾದ್ರೂ ಕೂಡ ಈಗ ಯೂಸ್ ಮಾಡೇ ಮಾಡ್ತಾರೆ ಅದ್ರ ಮುಖಾಂತರ. ಇಲ್ಲಾಂದರೆ ನಿಮ್ಮ ಮನೇಲೇ ಬೇರೆ ಯಾರಾದರೂ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಿದ್ದಾರೆ ಅಂದರೆ ಅವ್ರ ಮುಖಾಂತರ ಕೂಡ ನೀವು ನಿಮ್ಮ ಅವರ ಅಕೌಂಟಲ್ಲಿ ನಿಮ್ಮ ಎಲ್ಲ ಡೀಟೇಲ್ಗಳನ್ನ ಹಾಕ್ಬಿಟ್ಟು, ನಿಮ್ಮ ಸ್ಯಾರಿ ಬಿಸ್ನೆಸ್ ಡೀಟೇಲ್ನ ಹಾಕ್ಬಿಟ್ಟು ನೀವು ಬಿಸ್ನೆಸ್ಸನ್ನು ಮಾಡ್ಕೋಬೋದು, ಓಕೆನಾ? ಸೊ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ಏನು ಅನ್ನಿಸ್ತು ಅಂತ ಮರಿದೇನೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ದೀರಿ. ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಓಕೆನಾ? ನೆಕ್ಸ್ಟ್ ವೀಡಿಯೋದಲ್ಲಿ ಸೀರೆಗಳನ್ನ ಎಲ್ಲಿಂದ ತರೋದು, ಮಾರ್ಜಿನ್ನ ಹೇಗಿರೋದು, ಕೊರಿಯರ್ನ ಹೇಗೆ ಮಾಡೋದು ಅಂತ ಡೆಫಿನೆಟ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮರಿದೇನೆ ನೆಕ್ಸ್ಟ್ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ, ಓಕೆನಾ? ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್, ನಮಸ್ಕಾರ.